ಹಾ, ನಮಸ್ಕಾರ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ Gorbhai Rahul ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಮಗ್ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ ಊರಾಗ ನೋಡ್ರಿ, ಇವತ್ತ ಓಪನ್ ವಾಲಿಬಾಲ್ ಟೂರ್ನಮೆಂಟ್ ಇಟ್ಟಿವಿ ಕೋಳಿಹಾಳ್ ದೊಡ್ಡ ತಾಣದಲ್ಲಿ ಶೀತಳ ಮತ್ತು ಮೊಹರಂ ಪ್ರಯುಕ್ತ. ಬರ್ರಿ, ನಮ್ಮ ಫ್ರೆಂಡ್ಸಿಗೆ ಕೇಳಮ್ಮ ಇದರ ಅನಿಸಿಕೆ ಏನೇನಾದ. ಈ ವಿಡಿಯೋ ಫುಲ್ ಫನ್ನಿ ಆಗಿರ್ತದ, ಯಾರು ಸ್ಕಿಪ್ ಮಾಡಕ್ ಹೋಗ್ಬ್ಯಾಡ್ರಿ. ವಿಡಿಯೋ ದಯವಿಟ್ಟು ಕೊನೆವರೆಗೂ ನೋಡ್ರಿ. ಬರ್ರಿ ಹೋಗಮ್.
तो चलिए शुरू करते हैं।
ಅಂತ ಇವರು ಬರ್ರಿ ಸರ್. ಇವರು ಹಿರಿಯ ನಲ್ಲಿ ಆದಂತ ಹಿರಿಯ ನಟ.
ये मुंह से सुपारी निकाल के बात कर रहे बाबा।
इसके मुंह में पैदाइशी सुपारी है।
ನಮ್ಮ ಊರಿನ ಜವಾರಿ ಪ್ಲೇಯರ್, ಹಳೆ ಆಟಗಾರ, ರಾಜ್ಯ ಮಟ್ಟದ ಇನ್ನೊಬ್ಬ ಕಾತ್ಕಾರ. ನೀ ಬಾಲೆ.
समझ रहे हो? समझ रहे हो आप? समझ रहे हो?
ಹುಚ್ಚ ಮಗನ, ನೀನು ಬಾಯಿ ಕಡೆ. ಇವ ನೋಡ್ರಿ ಕಾತ್ಗಾರ್ ಸುಳೆ ಮಗ ಇವ ನೋಡ್ರಿ, ಇವನೇ ನೋಡ್ರಿ.
ಹಲೋ, ನಮಸ್ಕಾರ ಎಲ್ಲರಿಗೂ.
ಇವನಿಗ ಸ್ವಲ್ಪ ಏನಾಗ ಮಗ ನೋಡಿ, ಇವತ್ ನೀ ಜಗಳ ಒಂದ್ ಮಾಡಬಾರ್ದು, ಒಂದ್ ಹೊಡಿಬಾರ್ದು ಅಷ್ಟ. ಒಟ್ಟ ಟೂರ್ನಮೆಂಟ್ ಸಕ್ಸಸ್ ಮಾಡಮ್ ನಾವು. ಏನಂತ ಭಯ?
ಹಾ, ಭಯ ನಾವು ನೋಡ್ ಭಯ.
ಆ, ಹಳೆ ಆಟಗಾರ.
ಹಳೆ ಆಟಗಾರ ಸ್ವಲ್ಪ ಮರ್ಯಾದೆ ಕೊಡಿ ಅಂತ ಹೇಳ್ತೀವಿ ಭಯ.
ಇಲ್ಲಾಂದ್ರೆ ಇಟ್ಕೋಬಿಡಿ.
चले एक काम कर, दो सौ रुपए दे और पचास रुपए काट ओवर एक्टिंग के वजह।
ನೀವು ಕೊನೆವರೆಗೂ ಇರ್ರಿ, ಹೀಗೆ ಮಜಾ ಮಾಡ್ತಾ ಇರ್ರಿ.
Hello, one two three, mic testing. ನಮ್ಮೂರಿನ ಕುತ್ತ ಚಾಪ್ ಆದಂತಹ ಅರುಣ್ ಜೆಸಿಬಿ.
खुद देखो, ये देखो, है मुझसे कोई स्मार्ट? बताओ खुद। नहीं, तुम खुद दे मैं
ನಮ್ಗೆ ತುಂಬಾ ಒಳ್ಳೆ ಅನಿಸ್ತೈತಿ. ನಾನೊಬ್ಬ ಪ್ಲೇಯರು. ಈಗ ನಂದೊಂದ್ ಟೀಮ್ ಐತಿ, ಹಾ, ನಂದೊಂದ್ ಟೀಮ್ ಐತಿ. ಅಪೋಸಿಟ್ ಟೀಮ್ ಯಾವ್ದಾರು ಇರ್ಲಿ, ಹೊಡೆದೇ ಹೊಡಿತೀನಿ.
ಇದು ಇದು ಸ್ಪಿರಿಟ್ ಇರ್ಬೇಕನ್ನೋ ನಾನು. ಇದು ಎಲ್ಲ. ಹಾಗೆ ನಮ್ಮೂರಿನ ಹಿರಿಯ ಎಲ್ಲ ಹೆಣ್ಣು ಮಕ್ಕಳ ಸಂಜು ರಾಠೋಡ್ ಒಂದೆರಡು ಮಾತನ್ನು ಮಾತಾಡ. ಸರ್, ನಿಮ್ಗೆ ಟೂರ್ನಮೆಂಟ್ ಬಗ್ಗೆ ಏನ್ ಅನಿಸ್ತಾ ಇದೆ ಸರ್?
ಒಳ್ಳೆ ಆಟ ಇದೆ, ಆಡ್ಬೇಕು, ಚೆನ್ನಾಗ್ ಆಡ್ಬೇಕು ಹಿಂಗೆ. ಇಲ್ಲ, ನಾವು ಓಪನ್ ಟೂರ್ನಮೆಂಟ್ ಮಾಡಿವಿ. ಫೀಲ್ಡಿಂಗ್ ಬಾಲಿಂಗ್ ಇಲ್ಲ ಇಲ್ಲಿ.
ಅಂತ ನಮ್ಮ ಚಂದ್ರಶೇಖರ್ ಅವರು ಒಂದೆರಡು ಮಾತನ್ನು ಮಾತಾಡಿ. ಟೂರ್ನಮೆಂಟ್ ಬಗ್ಗೆ ಹೆಂಗ್ ಅನಿಸ್ತಾ ಇದೆ ಸರ್ ನಿಮ್ಗೆ?
ಟೂರ್ನಮೆಂಟ್ ಅಂತೂ ಅಚ್ಚುಕಟ್ಟಾಗಿ ನಡೀತಾ ಇದೆ. ನಮ್ಮ ಅಧ್ಯಕ್ಷರಾದ ರಾಹುಲ್ ಹಾಗೂ ಸಾಗರ್ ಅವರೇ ಮತ್ತೆ ವಾಯುರವರು ಅವರು ಬಂದು ಭಾಗವಹಿಸಬೇಕು. ಎಲ್ಲ ಸದಸ್ಯತ್ವ ಮತ್ತು ಊಟದ ವ್ಯವಸ್ಥೆ ಎಲ್ಲ ಇರುತ್ತದೆ. ಎಲ್ಲರೂ ಬನ್ನಿ, ಆಡಿ ನೋಡಿ.
ಹಾಗೆ ಈ ಟೂರ್ನಮೆಂಟ್ ಕೆಡ್ಸು ಕೋಯಾಳ ಇಲ್ಲಿ ಗ್ರೌಂಡಿನ ಅಧ್ಯಕ್ಷರಾದಂತ ವೆಂಕಟೇಶ್ ರಾಠೋಡ್ ಅವರು ಒಂದೆರಡು ಹಿತ ನುಡಿಯನ್ನು ಮಾತಾಡಿದ್ರು. ಸರ್, ಗ್ರೌಂಡ್ ಬಗ್ಗೆ ನಿಮ್ಗೆ ಏನ್ ಅನಿಸ್ತಾ ಇದೆ ಸರ್?
ये मुंह से सुपारी निकाल के बात कर रहे बाबा ये।
इसके मुंह में पैदाइशी सुपारी है।
ನಮ್ಮೂರಿನ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾದಂತ ಮಂಗಳೇಶ್ ಚವ್ಹಾಣ್ ಅವರು ಗ್ರೌಂಡ್ ಬಗ್ಗೆ ಒಂದ್ ಎರಡು ಮಾತನ್ನು ಮಾತಾಡ್ಬೇಕು.
ಗ್ರೌಂಡ್ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಆಟ ಆಡಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಊಟದ ವ್ಯವಸ್ಥೆ ಇರುತ್ತೆ ಮಧ್ಯಾಹ್ನ. ಆ, ಮತ್ತೆ ಎಲ್ಲರೂ ಬರ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ವಿನಂತಿ. ಚೆನ್ನಾಗಿ ಆಡಿ. ಮೊದಲನೇ ಬಹುಮಾನ ಇಪ್ಪತ್ತೊಂದು ಸಾವಿರ ಇದೆ, ಎರಡನೇ ಬಹುಮಾನ ಹದಿನೈದು ಸಾವಿರ, ಆ, ಮೂರನೇ ಬಹುಮಾನ ಹತ್ತು ಸಾವಿರ ಇದೆ.
ಹಂಗೆ ನಮ್ಮ ಊರಿನಲ್ಲಿ ಯುವಕರಿಗೆ ಭೇಟಿ ಆಗ್ಯಂ ಬರ್ರಿಯಪ್ಪ ಸ್ವಲ್ಪ.
ಇವ್ರು ಪ್ರಾಕ್ಟೀಸ್ ಮಾಡೋ ಹೊಡೆತ ಅನಾಹುತ ಅದ. ನಮ್ಮ ಮುಂದಿನ ಯಂಗ್ಸ್ಟರ್ ಆದ ಪ್ರವೀಣ್ ಅಣ್ಣ ಟೀಚರ್ ಅವರು ಈ ಮ್ಯಾಚ್ ಅನ್ನು ನಡೆಸಬೇಕಂತ. ಏ, ವಾಲಿಬಾಲ್ ಯಾರು ಹೋಗಿಬ್ಯಾಡ್ರಿ. ಇವರು ವಾಲಿಬಾಲ್ ಪ್ರಾಕ್ಟೀಸ್ ಮಾಡ್ದ ನೋಡಿದ್ರೆ ರಾಜ್ಯ ಮಟ್ಟಕ್ಕೆ ಹೋಗುವ ಸಾಧ್ಯತೆ ತುಂಬಾ ಇದೆ.
और अभी तो रुको, क्लाइमैक्स अभी बाकी है।
ಇವನೇ ಅಪ್ಪು ರಾಠೋಡ ಚವಾಣ. ಇವ್ರು ಗೊತ್ತಿಲ್ಲ ಏನಾದ
गजब बेइज्जती है।
ಅಂತ. ಆ, ಬಬ್ಲು ಮಾಮ. ಕನ್ನಡ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹೆಚ್ಚಿನ ಹೆಚ್ಚಿನ
भाई कुछ ज्यादा नहीं हो गया ये? मतलब कुछ भी।
ಪ್ರಮೋದ್. ಇವತ್ತು ನಮ್ಮ ಊರಲ್ಲಿ ನಮ್ಮ ಮೊಹರಂ ಹಾಗೂ ಶೀತಲ ಗ್ರಾಮ ಹಬ್ಬದ ಪ್ರಯುಕ್ತ ವಾಲಿಬಾಲ್ ಟೂರ್ನಮೆಂಟ್ ಅನ್ನ ಇಟ್ಟಿದ್ದೇವೆ. ಇದರ ಪರವಾಗಿ ನಮ್ಮ ಹುಡುಗರ ಅನಿಸಿಕೆ ಏನಿದೆ ಎಂದು ಎಲ್ಲರ ಹತ್ರ ಕೇಳೋಣ ಬನ್ನಿ. ವಾಲಿಬಾಲ್ ತಂಡದ ಆಟಗಾರರಾದ ಬಬ್ಲು ಒಬ್ಬನೇ ಬಿಟ್ಟು ಬದಿ ತಿಂತಾನೆ.
ನನಗಂತೂ ನನಗಂತೂ ಈ ಜೀವನವೇ ಬೇಸರ.
ಇವರ ಅನಿಸಿಕೆ ಕೇಳಬಿಡು ದೋಸ್ತ.
ಈಗ ನಮ್ಮ ತೆರಿಗೆ ಬಾಯ್ಸ್ ತಂಡದ ಉತ್ತಮವಾದ ಡಿಫೆಂಡರ್ ಆದ ವೆಂಕಟೇಶ್ ರಾಠೋಡ್ ಅವರಿಂದ ಈ ಟೂರ್ನಮೆಂಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳ್ರಪ್ಪ.
ಏನಿಲ್ಲಪ್ಪ.
ಯಾಕಪ್ಪ?
ನಾವು ಕಮಿಟಿ ಅವ್ರು ಏನು ಹೇಳಂಗಿಲ್ಲ.
बड़ा हरामी हो बेटा।
ಮತ್ತೆ ಯಾರು ಹೇಳ್ಬೇಕು?
ಎಲ್ಲ ಪ್ಲೇಸ್ ಬಬ್ಲು ಅಣ್ಣ.
ಹಾ, ಅವರು.